ಹಾಯ್ ಸ್ನೇಹಿತರೆ, ನಾನು ನಿಮ್ಮ ಮಾರುತಿ. ನೀವು ನೋಡ್ತಾ ಇದ್ರ Jeevanave Ondu Prayana YouTube channel ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಈ ದಿನ ನಾನು ಎಲ್ಲಿದ್ದೀನಪ್ಪ ಅಂತಂದ್ರೆ ಚಿಕ್ಕಮಂಗ್ಳೂರಲ್ಲಿ ಮುಳ್ಳಯ್ಯನಗಿರಿ ಬೆಟ್ಟದ ಹತ್ರ ಇದ್ದೀನಿ ಸ್ನೇಹಿತರೆ. ಈ ಮುಳ್ಳಯ್ಯನಗಿರಿ ಬೆಟ್ಟ ಹೇಗಿದೆ ಎಂಬುದಾಗಿ ನೋಡ್ಕೊಂಡ್ ಬರೋಣ ಸ್ನೇಹಿತರೆ, ಬನ್ನಿ. ಹಾಗೆ ಈ ವಿಡಿಯೋ ಫಸ್ಟ್ ಟೈಮ್ ಯಾರ್ಯಾರು ನೋಡ್ತಾ ಇದ್ರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ. ಇನ್ನೇಕೆ ತಡ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡ್ ಬರೋಣ. ನೋಡಿ ಆ ಕಡೆ ಈ ಮುಳ್ಳಯ್ಯನಗಿರಿ ಬೆಟ್ಟಕ್ಕೆ ಬರ್ಬೇಕಂದ್ರೆ ಸ್ನೇಹಿತರೆ, 2 ದಿನ ಮುಂಚೆನೆ ನಾವು ಕಾರ್ ಪಾರ್ಕಿಂಗ್ ಬುಕ್ಕಿಂಗ್ ಮಾಡ್ಕೋಬೇಕು ಸ್ನೇಹಿತರೆ. ಯಾಕಪ್ಪ ಅಂತಂದ್ರೆ ಅಲ್ಲಿ 400 ಕಾರ್ ಮಾತ್ರನೇ ನಿಲ್ಸೋಕ್ಕಾಗುತ್ತೆ ಅಂತ ಹೇಳಿದ್ರೆ ಸ್ನೇಹಿತರೆ. ಹಂಗಾಗಿ ನಾವು 2 ದಿನ ಮುಂಚೆನೆ ಕಾರ್ ಬುಕ್ಕಿಂಗ್ ಮಾಡಿದ್ವಿ ಸ್ನೇಹಿತರೆ ಈ ಒಂದು ಮುಳ್ಳಯ್ಯನಗಿರಿ ಬೆಟ್ಟಕ್ಕೆ. ಬನ್ನಿ ಹೇಗಿದೆ ಅಂತ ನೋಡ್ಕೊಂಬರೋಣ. ಟ್ರೆಕ್ಕಿಂಗ್ ಮಾಡ್ಬೇಕು ಸ್ನೇಹಿತರೆ, 3 ಕಿಲೋಮೀಟ್ರು ವ್ಯೂ ಮಾತ್ರ ಹೈಲೈಟ್ ಆಗಿದೆ ಸ್ನೇಹಿತರೆ. ಬೆಟರ್ ಟ್ರೆಕ್ಕಿಂಗ್ ಮಾಡೋದು ಬೆಟರ್ ಸ್ನೇಹಿತರೆ. ಜೀಪಲ್ಲಿ ಹೋದ್ರೆ 50 ರೂಪಾಯಿ ಕೊಟ್ಟು ಹೋಗುತ್ತೆ ಅಷ್ಟು ಟ್ರೆಕ್ಕಿಂಗ್ ಚೆನ್ನಾಗಿರಲ್ಲ, ಬಟ್ ಎಂಜಾಯ್ಮೆಂಟ್ ಚೆನ್ನಾಗಿರುತ್ತೆ ವ್ಯೂ. ನೋಡಿ ಸ್ನೇಹಿತರೆ, ಮುಳ್ಳಯ್ಯನಗಿರಿ ಬೆಟ್ಟದಲ್ಲಿ ಯಾವ ರೀತಿಯಾಗಿ ಅದ್ಭುತವಾಗಿ ಗಿಡ ಮರಗಳು, ಈ ಒಂದು ಮಂಜು ಫಾಗ್ ಅಂತಾರಲ್ಲ ಸ್ನೇಹಿತರೆ, ನೋಡಿ ಯಾವ ರೀತಿಯಾಗಿ ಈ ಒಂದು ಬೆಟ್ಟದ ಮೇಲೆ ಮಂಜು ಇದೆ ಎಂಬುದಾಗಿ. ನಾವು ಅಲ್ಲಿಗೆ ಹೋಗ್ತಾ ಇದೀವಿ ಸ್ನೇಹಿತರೆ, ಮೇಲೆ ಟಾಪಲ್ಲಿ ಹೋಗ್ತಾ ಇದೀವಿ. ಇದೇ ಇನ್ನೂ ತುಂಬ ಡೌನ್ ಇದೆ ನೋಡಿ, ಯಾವ ರೀತಿ ಕಾಣ್ತಿದೆ. ಇದೇ ಟಾಪಲ್ಲಿ ನೋಡಿ, ಇವಾಗೆ ಬಿಸಿಲು ಬಿದ್ದಿದೆ. ಬೆಳಗ್ಗೆಯಿಂದ ನೋಡ್ತಾ ಇದ್ದೀನಿ ಬಿಸಿಲೇ ಇಲ್ಲ, ಇವಾಗ ಬಿಸಿಲು ಬಿದ್ದಿದೆ ನೋಡಿ. ನಾನು ಹಿಂಗೆ ಹತ್ತಿದ್ದೀನಿ ನೋಡಿ, ಇಲ್ಲಿಂದ ಇನ್ನ ಟಾಪಲ್ಲಿ ಹೋಗ್ಬೇಕು. ನೋಡಿ ಯಾವ ರೀತಿಯಾಗಿದೆ, ಏನ್ ಕಾಣ್ತಾನಿಲ್ಲ. ಓ! ಅಂತಂದ್ರೆ ನಾವು ಟ್ರೆಕ್ಕಿಂಗ್ ಮಾಡ್ತಾ ಇದೀವಿ, ನಡ್ಕೊಂಡ್ ಬರ್ತಾ ಇದೀವಿ ಅಂತಂದ್ರೆ ಸ್ನೇಹಿತರೆ, ಬೇಸ್ ಬೆಳಿಗ್ಗೆನೆ ಒಂದು ಊಟ ಮಾಡ್ಕೊಂಡೇ ಬರ್ಬೇಕು, ಇಲ್ಲಾಂದ್ರೆ ಟಿಫನ್ ಮಾಡ್ಕೊಂಡೇ ಇರ್ಬೇಕು ಸ್ನೇಹಿತರೆ. ಇಲ್ಲಪ್ಪ ಅಂದ್ರೆ ಹೊಟ್ಟೆ ಹಸ್ದು ನಾಯಿ ನಾಯಿ ಆಗ್ತೀರಿ ಸ್ನೇಹಿತರೆ. ಬಟ್ ಮೊಣಕಾಲು ನೋವು, ಸೊಂಟ ನೋವು ಜಾಸ್ತಿ ಬರುತ್ತೆ ಇಲ್ಲಿ ಮಾತ್ರ. ಆ ಒಂದು ಗಾಳಿ, ಆ ಮಂಜು, ಈ ವ್ಯೂ ಮಾತ್ರ ಸ್ನೇಹಿತರೆ ಸ್ವರ್ಗ ಸ್ವರ್ಗನೇ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ನೋಡ್ತಾ ಇದ್ರಲ್ಲ ನೋಡಿ ಯಾವ ರೀತಿ ಆಗಿದೆ. ಇವಾಗ ನನ್ನ ಸ್ನೇಹಿತ ಈ ಒಂದು ಮುಳ್ಳಯ್ಯನಗಿರಿ ಬೆಟ್ಟದ ಬಗ್ಗೆ ನಿನಗೆ ಮಾಹಿತಿ ಕೊಡ್ತಾನೆ ಸ್ನೇಹಿತರೆ, ಬಹಳಷ್ಟು ಚೆನ್ನಾಗಿ. ಇವನೇ ರಾಮು ಅಂತ ನನ್ನ ಸ್ನೇಹಿತ, ಫ್ರೆಂಡು, ಚಡ್ಡಿ ದೋಸ್ತು ಮತ್ತು ಪ್ಯಾಂಟ್ ದೋಸ್ತು.
ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ರಾಮ್ಕುಮಾರ್ ಅಂತ, one of friend of Maruti. So ನಾವೀಗ ಮುಳ್ಳಯ್ಯನಗಿರಿಯಲ್ಲಿದ್ದೀವಿ, ಚಿಕ್ಕಮಗಳೂರು ಡಿಸ್ಟಿಕಲ್ಲಿ. ಮುಳ್ಳಯ್ಯನಗಿರಿ ಕರ್ನಾಟಕದ ಅತಿ ಎತ್ತರದ ಶಿಖರ ಅಂತೇಳಿ ಪ್ರಖ್ಯಾತಿಯನ್ನು ಪಡೆದಿದೆ. ಸೊ ಇದು ಸುಮಾರು ಸಮುದ್ರ ಮಟ್ಟದಿಂದ ಸುಮಾರು 1930 ಮೀಟರ್ ಹೈಟಲ್ಲಿದೆ. ಮುಳ್ಳಯ್ಯನಗಿರಿ ಅಂತ ಹೆಸರು ಬರೋಕ್ಕೆ ಒಂದು ಐತಿಹಾಸಿಕ ಹಿನ್ನೆಲೆ ಏನಪ್ಪ ಅಂತಂದರೆ, ಸೊ ಸುಮಾರು ವರ್ಷಗಳ ಹಿಂದೆ, ಅಂದರೆ ಪುರಾತನ ಕಾಲದಲ್ಲಿ ಇಲ್ಲಿ ಬೆಟ್ಟದ ಮೇಲೆ ಮಲ್ಲಪ್ಪ ಸ್ವಾಮಿ ಅಂತಕ್ಕಂಥ ಒಬ್ಬ ವ್ಯಕ್ತಿ ದಿನಾಲು ಬಂದು ಧ್ಯಾನ ಮಾಡ್ತಾ ಇದ್ರಂತೆ. ಸೊ ಆಗಿನ ಕಾಲದಲ್ಲಿ ಆ ಪರಿಸ್ಥಿತಿಯಲ್ಲಿ ಆತ ಒಬ್ಬ ಫೇಮಸ್ ಪರ್ಸನ್. ಸೊ ಆತ ಬಂದು ಇಲ್ಲಿ ಸುಮಾರು ದಿನಗಳ ಕಾಲ ಧ್ಯಾನ ಮಾಡುತ್ತೆ. ಸೊ ಆತನ ಒಂದು ಸವಿನೆನಪಿಗೋಸ್ಕರ ಇದಕ್ಕೆ ಮುಳ್ಳಯ್ಯನಗಿರಿ ಅಂತ ಹೆಸರು ಬಂತೇಳಿ ಅನೇಕ ಇತಿಹಾಸದಲ್ಲಿ ಕೆಲವು ಪುರಾವೆಗಳಿದ್ದಾವೆ. ಸೊ ಹಂಗಾಗಿ ಇದು ಪ್ರಸ್ತುತ ಫೇಮಸ್ ಆಗಿದೆ. ಇನ್ನೊಂದು, ಇದನ್ನು ನೀವು better to visit winter season.
ಭಾಳಷ್ಟು ಅದ್ಭುತವಾಗಿ ಹೇಳ್ಕೊಟ್ಟಿದ್ರ, ತೋರಿಸಿಕೊಟ್ಟಿದ್ರ. ಹಾಗೆ ಮುಳ್ಳಯ್ಯನಗಿರಿ ಬೆಟ್ಟದಲ್ಲಿ ನಾವು ಇಳಿತಾ ಇದೀವಿ ಇವಾಗ. ನೋಡಿ ಯಾವ ರೀತಿಯಾಗಿದೆ ಫಾಕ್ಸು. ಟ್ರೆಕ್ಕಿಂಗ್ ಮಾಡ್ತಾ ಇದೀವಿ ಸ್ನೇಹಿತರೆ ಇವಾಗ ನಾವು ಮುಳ್ಳಯ್ಯನಗಿರಿ ಬೆಟ್ಟದಿಂದ. ನೋಡಿ ಹೇಗಿದೆ. ಏರ್ಬೇಕಾದ್ರೆ ಮಾತ್ರ ಸ್ನೇಹಿತರೆ ತುಂಬಾ ತುಂಬ ಆಯಾಸ ಬಂತು. ಬಟ್ ನನಗೆ ಮೊಬೈಲ್ ಹಿಡ್ಕೊಂಡು ಏರೋಷ್ಟು ಕೆಪಾಸಿಟಿ ಇದ್ದಿಲ್ಲ, ಯಾಕಂದರೆ ಹೊಟ್ಟೆ ಹಸ್ದ್ಬಿಟ್ಟಿತ್ತು. ಬಟ್ ಇವ ಇಳಿತಾ ಇದ್ದೀನಲ್ವಾ, ಹಂಗಾಗಿ ಡೌನ್ ಇದೆ, ಸ್ವಲ್ಪ ಸ್ಪೀಡಾಗಿ ಹೋಗ್ತೀವಿ ನಾವು. ಹಂಗಾಗಿ ಟ್ರೆಕ್ಕಿಂಗ್ ಮಾಡ್ತಾ ಇದೀವಿ ಸ್ನೇಹಿತರೆ. ನೋಡಿ ಯಾವ ರೀತಿಯಾಗಿದೆ, ಒಂದು ಕಾಡಲ್ಲಿ ಹೋಗ್ತಾ ಇದ್ದೀನಿ, ಬನ್ನಿ ತೋರಿಸ್ತೀನಿ. ವಾವ್, ಸೂಪರ್ ಆಗಿದೆ. ಭಾಳ ಹುಷಾರಿಂದ ಬರ್ಬೇಕು, ಯಾಕಪ್ಪ ಅಂತಂದರೆ ತುಂಬ ಮಂಜು ಬಿದ್ದಿರುತ್ತೆ, ಕೆಳಗಡೆ ನೀರಿರುತ್ತೆ, ಕಾಲು ಜಾರಿ ತಪ್ಪಂದರೆ ಭಾಳ ಕಷ್ಟ ಇದೆ ಸ್ನೇಹಿತರೆ. ನೋಡಿ ಎಷ್ಟು ತೆಗ್ಗಿದೆ ಅಂತ ಗೊತ್ತಾಗುತ್ತಲ್ವಾ, ಕಾಲು ಜಾರಿತು ಅಂದರೆ ಭಾಳ ಕಷ್ಟ ಇದೆ ಸ್ನೇಹಿತರೆ. ಇಲ್ಲಿ ಟ್ರೆಕ್ಕಿಂಗ್ ಮಾತ್ರ ಸ್ನೇಹಿತರೆ ತುಂಬ ಅದ್ಭುತವಾಗಿದೆ. ಯಾಕಪ್ಪ ಅಂತಂದರೆ ನೋಡಿ ಇಲ್ಲಿ ಯಾವ ರೀತಿ ಕಾಣ್ತಾ ಇದೆ. ಈ ಒಂದು ಪ್ರಕೃತಿ ಸೌಂದರ್ಯವನ್ನು ನಾವು ಕಣ್ತುಂಬಿಸ್ಕೊಂಡು ಸವಿಬೇಕು ಸ್ನೇಹಿತರೆ. ನೋಡಿ ಎಷ್ಟು ಅದ್ಭುತವಾಗಿದೆ ಅಲ್ವಾ. ನೋಡಿ ನಾವು ಅಲ್ಲಿ ಹೋಗಿದ್ವಲ್ವಾ, ನೋಡಿ ಯಾವ ರೀತಿಯಾಗಿದೆ, ಸೂಪರ್ ಆಗಿದೆ ಸ್ನೇಹಿತರೆ. ಈ ಒಂದು ಪ್ರಕೃತಿ ಸೌಂದರ್ಯನ ನಾವು ಸವಿತಾ ಇದ್ರೆ ಹೇಗಿರುತ್ತಪ್ಪ ಅಂತಂದ್ರೆ ಸ್ನೇಹಿತರೆ, ಸ್ವರ್ಗನೇ ಇಲ್ಲಿದೆ ಬಿಡಪ್ಪ ಅನ್ನೋ ಥರ ಫೀಲ್ ಆಗುತ್ತೆ ಸ್ನೇಹಿತರೆ. ಯಾಕಂತಂದರೆ ಆ ಮಂಜು ಹಂಗೆ ಮಖದ ಮೇಲೆ ಬರ್ತಾ ಇರ್ಬೇಕಾದ್ರೆ ಪಾಬ್ಬ ಆ ಫೀಲೇ ಬೇರೆ ಸ್ನೇಹಿತರೆ. ಬನ್ನಿ ಹೇಗಿದೆ ನೋಡಿ ಟ್ರೆಕ್ಕಿಂಗ್. ಆ ಗುಡ್ಡದಿಂದ ಇಲ್ಲಿವರೆಗೂ ಬಂದಿದ್ದೀವಿ ನಾವು ಇವಾಗ. ಇನ್ನು ನಾವು ಮತ್ತೆ ಆ ಕಡೆ ಗುಡ್ಡಕ್ಕೆ ಹೋಗ್ಬೇಕು ಸ್ನೇಹಿತರೆ. ಕಾಣುತ್ತಲ್ಲ, ಓ ಅಲ್ಲಿ ನಿಂತಿದ್ದಾರಲ್ಲ, ಆ ಗುಡ್ಡಕ್ಕೆ ನಾವು ಹೋಗ್ಬೇಕು. ಬನ್ನಿ ಟ್ರೈ ಮಾಡೋಣ ಹೀಗೆ ಹೋಗಿ. ನನ್ನ ದೋಸ್ತ ಒಬ್ಬ ಹೇಳ್ದ, ಏ ರೋಡ್ ಇಲ್ಲ, ಹಂಗೆ ಇಲ್ಲ ಹಿಂಗೆ ಇಲ್ಲ ಅಂತ. ಬಟ್ ಆದರೆ ಟ್ರೆಕ್ಕಿಂಗ್ ಮಾಡ್ತಾ ಇದೀವಿ, ಬನ್ನಿ ಹೇಗಿರುತ್ತೆ ಅಂತ. ಇದೊಂದು ಎಕ್ಸ್ಪೀರಿಯೆನ್ಸು. ಬಟ್ ಏನಪ್ಪ ಅಂತಂದರೆ ಹುಷಾರಾಗಿ ಹೋಗ್ಬೇಕು ನಾವು, ಯಾಕಂದರೆ ಇಲ್ಲಿ ಹುಳ ಪಡಿರುತ್ತೆ, ಹುಷಾರಾಗಿ ಹೋಗ್ಬೇಕು. ಕಾಣುತ್ತಲ್ವಾ ನೋಡಿ ಎಷ್ಟು ಅದ್ಭುತವಾಗಿದೆ. ಈ ಮರಗಳು ನೋಡಿ, ಈ ಗಿಡಗಳು ನೋಡಿ, ಸುತ್ತಮುತ್ತ ಯಾರೂ ಇಲ್ಲ. ಟ್ರೆಕ್ಕಿಂಗ್ ಮಾಡ್ತಾ ಇದ್ದೀನಿ, ಬನ್ನಿ.
ತುಂಬ ಸುಸ್ತಾಗಿದೆ ಸ್ನೇಹಿತರೆ, ನನಗಂತೂ ಹೆವಿ ಸುಸ್ತು. ನೋಡಿ ಸ್ನೇಹಿತರೆ, ಫುಲ್ಲು ಜಾಲಿಯಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ ಈ ಒಂದು ಪ್ರಕೃತಿ ಸೌಂದರ್ಯನ ನೋಡಿ. ಹಾಗೆ ಸ್ನೇಹಿತರೆ, ಯಾರ್ಯಾರು ಈ ವಿಡಿಯೋನ ನೋಡ್ತಾ ಇದ್ದೀರ ಸ್ನೇಹಿತರೆ, ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಮತ್ತೆ ನಾವು ನೆಕ್ಸ್ಟ್ ವಿಡಿಯೋಲೆಲ್ಲ ನಾವು ಮತ್ತೆ ಒಳ್ಳೊಳ್ಳೆ ಪ್ಲೇಸ್ಗಳನ್ನ ನಿಮ್ಗೆ ತೋರಿಸ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. ಬಾಯ್ ಬಾಯ್.